ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs Arnav Suryavanshi episode twelve. ಅದಕ್ಯಾಕೆ ಬಾಯಿ ಇಷ್ಟಗಲ ಮಾಡ್ತೀಯಾ? ವಿಷಯ ಗೊತ್ತಿರುವ ನಾನೇ ಹೆದರ್ಕೊಂಡಿಲ್ಲ. ಲಹರಿ ಮಾತಿಗೆ ಸಿಟ್ಟಾದ್ಲು. ಗೊತ್ತಿಲ್ಲದ ವಿಷಯಕ್ಕೆ ಆಶ್ಚರ್ಯ ಸಹಜ ತಾನೇ ಎಂದಾಕೆ ಕ್ಷಮ್ ಕಡೆ ತಿರುಗಿ, ಕ್ಷಮ್, ಅನು ಎಲ್ಲಿ ಹಾಳಾಗಿ ಹೋದ? ನಂಗಂತೂ ಕಾಣಲೇ ಇಲ್ಲ. ಅವನೇನಾದರೂ ಅವನ ಫಿಯಾನ್ಸಿಯನ್ನ ಮೀಟ್ ಮಾಡಲು ಹೋದ್ನಾ? ಆತನ ಪಕ್ಕವೇ ಕುಳಿತು ಕೇಳಿದ್ಲು. ನಂಗೇನು ಗೊತ್ತು ಅದ್ವಿ, ನೀನೇ ಕರೆ ಮಾಡಿ ಕೇಳು. ಹೌದು, ಏನಿವತ್ತು ನಿನ್ನ ಅಭಿಮಾನಿ ಲೆಟರ್ ಕಳಿಸಿಲ್ವಾ? ಕಳಿಸಿದ್ರೆ ಎಲ್ಲಿದೆ ಕೊಡು, ನಾನು ನೋಡ್ತೀನಿ. ಅವನೊಂದು ರೀತಿಯಲ್ಲಿ ವಿಚಿತ್ರವಾಗಿ ಭಾವನೆಗಳನ್ನು ವ್ಯಕ್ತಪಡಿಸ್ತಾನೆ. ತಾನು ನೋಡುತ್ತಿದ್ದ ಫೈಲ್ ಮುಚ್ಚಿ ಅವಳೆಡೆ ತಿರುಗಿ ಕೇಳಿದ್ದ ಕ್ಷಮ್. ನೀನೊಬ್ಬ ಬಾಕಿ ಉಳಿದಿದ್ದೆ ನೋಡು, ಅವನ್ಯಾವನೋ ಮೂರ್ಖನಿಗೆ ಮಾಡಲು ಕೆಲಸ ಇಲ್ಲ ಅಂದರೆ ನಿಂಗೂ ಇಲ್ವಾ? ಹೇಳಿದವಳೆ ಬಾಲ್ಕನಿಯಲ್ಲಿ ಓಡಾಡುತ್ತಿದ್ದವಳು ನತಾಲಿಯಾಗೆ ಕರೆ ಮಾಡಿದ್ಲು. ಡಿಯರ್, ನಾನು ಹೇಳಿದ ವಿಷಯವೇನಾಯಿತು? ಅವನ ಬಗ್ಗೆ ಯಾವ ಬೆಳವಣಿಗೆಯೂ ನನಗೆ ನೀಡಿಲ್ಲ ನೀನು. ತಾನು ಹೇಳಿದ ವಿಷಯ ಮರೆತಳೆಂದು ದೂರುತ್ತಾ ಮುಖ ಊದಿಸಿಕೊಂಡ್ಳು. ಅಯ್ಯೋ ಅದ್ವಿ ಬಂಗಾರಿ, ಸಾರಿ ಕಣೋ, ನಾನು ಯಾವುದೋ ಮುಖ್ಯವಾದ ಕೇಸಿಗೆ ಆಚೆ ಬಂದಿದ್ದೀನಿ. ಬೆಂಗಳೂರು ತಲುಪಿದ ತಕ್ಷಣ ನಿನ್ನ ಕೆಲಸವೇ ಮೊದಲು ನೋಡುವುದು, ಮಾತಿನಲ್ಲೇ ರಮಿಸುತ್ತಾ ತನ್ನ ಕರ್ತವ್ಯ ಹೇಳಿದ್ಲು. ಓಕೆ, ಮುಖ ಇಳಿಬಿಟ್ಟವಳು ಮುಂದೆ ನತ ಏನಾದರೂ ಹೇಳುವ ಮೊದಲೇ ಕರೆತ ಸ್ಥಗಿತಗೊಳಿಸಿದ್ಲು. ಅದ್ವಿ, ನಿನ್ನ ಈ ಆ್ಯಟಿಟ್ಯೂಡ್ ನನಗೆ ಚೂರೂ ಹಿಡಿಸೋದಿಲ್ಲ ಕಣೆ. ನಿನ್ನ ಕೆಲಸ ಆಗುವಾಗ ಮಾತ್ರ ಆತ್ಮೀಯತೆ ತೋರಿಸುವುದು, ಆ ನಂತರ ಅತ್ತ ಕ್ಯಾರೆ ಅನ್ನುವುದಿಲ್ಲ. ಈಗಲೂ ನೋಡು, ಅವರು ಮಾತನಾಡುವ ಮೊದಲೇ ಕರೆ ತುಂಡರಿಸಿದೆ, ಸಿಡಿಮಿಡಿಗುಟ್ಟುತ್ತಲೇ ಹೇಳಿದ್ಲು ಲಹರಿ. ನಿಂದೆಷ್ಟೋ ಅಷ್ಟು ನೋಡ್ಕೊ, ನಂಗೆ ಹೇಳೋಕೆ ಬರಬೇಡ, ಮೊಬೈಲ್ನಲ್ಲಿ ಏನೋ ನೋಡುತ್ತಲೇ ತಲೆ ಎತ್ತದೆ ಹೇಳಿದ್ಲು ಅದಮ್ಯ. ಹೌದೌದು, ನಿಂಗೆ ಹೇಳೋಕೆ ನಾವು ಬರಬಾರ್ದು. ನನ್ನ ಮಾತು ಕೇಳಿದ್ದಿದ್ರೆ ಇವತ್ತು ನೀನು ಹೀಗೆ ಕೊರಗುವ ಸ್ಥಿತಿ ಬರ್ತಿತ್ತಾ? ಮೂತಿ ತಿರುವಿ ವ್ಯಂಗ್ಯವಾಡಿದ್ಲು ಲಹರಿ. ಲಹರಿಯ ಕುತ್ತಿಗೆಗೆ ಕೈ ಹಾಕಿದವಳು, ಇನ್ನೊಂದು ಸಾರಿ ಅದ್ರ ಬಗ್ಗೆ ಮಾತಾಡಿದರೆ ಸಾಯಿಸ್ಬಿಡ್ತೀನಿ, ಹಲ್ಲು ಕಚ್ಚಿ ಹೇಳಿದ್ಲು ಕಣ್ಣೆಲ್ಲ ಕೆಂಪಗೆ ಮಾಡಿಕೊಂಡು. ಹೇ ಅದ್ವಿ, ಬಿಡು ಅವಳನ್ನ, ಕ್ಷಮ್ ಬಿಡಿಸಲು ಪ್ರಯತ್ನಿಸಿದ. ಅವಳ ಕೈ ಕಿತ್ತೆಸೆದ ಲಹರಿ, ನೀನು ಸಾಯಿಸಿ ಜೈಲಿಗೆ ಹೋಗ್ತೀಯೇನೆ ಹೇಳ್ಬಿಟ್ಲು ದೊಡ್ಡದಾಗಿ, ಹೀಗಾದರೂ ಮಾಡ್ಕೊಂಡು ಹಾಳಾಗಿ ಹೋಗು, ನಂಗೇನು ಎಂದವಳು ಅವಳನ್ನು ತಳ್ಳಿಕೊಂಡೇ ಒಳ ಹೋದದ್ದು. ಸಮಾಧಾನ ಅದ್ವಿ, ಯಾಕಿಷ್ಟು ಸಿಟ್ಟು ನಿಂಗೆ? ಇದೇ ಸಿಟ್ಟು ಅಮೈರ್ ನಿನ್ನನ್ನು ರಿಜೆಕ್ಟ್ ಮಾಡಲು ಕಾರಣವಾದದ್ದು. ಅವಳೆರಡೂ ಭುಜ ಬಳಸಿ ನಿಧಾನವಾಗಿ ಹೇಳಿದ್ರೆ ಕಣ್ಣು ತುಂಬಿಕೊಂಡು ಅವನತ್ತ ದೀನ ನೋಟ ಬೀರಿದಳು. ನಿಂಗೂ ನಾನು ಕೆಟ್ಟವಳಾಗಿ ಕಾಣ್ತೀನ ಕ್ಷಮ್ ಎಂದು ಅವನೆದೆಗೆ ಒರಗಿದ್ದಳು. ಊಟವಾದ ನಂತರ ಎಲ್ಲರೂ ಹೋದ ಮೇಲೆ ತನ್ನ ರೂಮಿನ ಬಾಲ್ಕನಿಗೆ ಬಂದು ನಿಂತಿದ್ದ ಆರ್ನವ್. ಅವನ ತಲೆಯ ತುಂಬ ಮುಂದಿನ ಯೋಚ ಆಲೋಚನೆಗಳೇ. ಹೇಗೆ ಏನು ಎನ್ನುವ ನೂರಾರು ಚಿಂತೆಗಳ ನಡುವೆ ಆತನ ತಲೆ ಚಿಟ್ಟು ಹಿಡಿದು ಅದೇ ಯೋಚನೆಯಲ್ಲಿ ಕುರ್ಚಿಯ ಮೇಲೆ ಕುಳಿತು ತನ್ನೆರಡೂ ಕಾಲುಗಳನ್ನು ಕಂಬಿಗಳ ಮೇಲಿಟ್ಟು ತನ್ನೆರಡೂ ಕೈಗಳನ್ನು ತಲೆಯ ಹಿಂದಕ್ಕೆ ದಿಂಬಿನಂತೆ ಹಿಂದೆ ಇಟ್ಟು ಇಟ್ಟುಕೊಂಡ ಕಂಗಳನ್ನು ಮುಚ್ಚಿ ಗಾಢ ಆಲೋಚನೆಯಲ್ಲಿ ಮುಳುಗಿದ್ದ.
ಬೀಸುವ ಕುಳಿರ್ಗಾಳಿಗೂ ಆತ ರವಷ್ಟೂ ನಡುಗದೆ ಕಲ್ಲು ಬಂಡೆಯಂತೆ ಕುಳಿತು ಆತನ ಪರಿಯೇ ಹೇಳುತ್ತಿತ್ತು ಅವನೆಷ್ಟು ತನ್ನ ಆಲೋಚನೆಯಲ್ಲಿ ಮಗ್ನನಾಗಿದ್ದಾನೆ ಎಂದು. ಸಾಯಿಸಿಬಿಡ್ತೀನಿ ಎನ್ನುವ ಗಟ್ಟಿಯಾದ ಧ್ವನಿಗೆ ಆತ ಆಲೋಚನೆಯಲ್ಲಿ ಮಗ್ನನಾಗಿದ್ದವ ತಕ್ಷಣ ಕಣ್ಬಿಟ್ಟು ಸುತ್ತಲೂ ನೋಡಿದವನಿಗೆ ಪಕ್ಕದ ಮನೆಯಲ್ಲಿ ತನಗೆ ನೇರವಾಗಿರುವ ರೂಮಿನ ಬಾಲ್ಕನಿಯೊಂದರಲ್ಲಿ ನಿಂತ ಹುಡುಗಿಯರ ಕಚ್ಚಾಟ ಕಂಡು ಅದರಲ್ಲಿ ತನ್ನ ಗಾರ್ಗಿಯನ್ನ ಕಂಡು ಅರಳುವ ಮುಖ ಬಾಡಿದಂತಾಗಿತ್ತು. ಹಠಮಾರಿ ಹೆಣ್ಣು ಎಂದುಕೊಂಡವ ಅವರತ್ತಲೇ ನೋಡುತ್ತಿದ್ದ. ಕ್ಷಮ್ ಎದೆಗಾತು ದುಃಖಿಸುತ್ತಿದ್ದವಳನ್ನ ಕಂಡು ಆತನ ಹೃದಯ ಕಸಿವಿಸಿಗೊಂಡಿತು. ಎದ್ದು ಕ್ಷಣವೂ ಅಲ್ಲಿ ನಿಲ್ಲದೆ ಒಳ ನಡೆದು ಬಿಟ್ಟ. ಏನು ಮತ್ತೆ ಗಲಾಟೆ ಮಾಡ್ಕೊಂಡ್ರಾ? ಧುಮುಗುಡುತ್ತಲೇ ಎದುರಾದ ಮಗಳಿಗೆ ಕೇಳಿದ್ದರು ಆಕಾಶ್. ಪಪ್ಪ, ಅದೊಂದು ಲೂಸು, ಮಿಸ್ಟರ್ ಪರ್ಫೆಕ್ಟ್ ನನ್ನ ಮಾವನಿಗೆ ಇಂತಹ ಮಗಳು ಎಂದು ಹಣೆ ಬಡಿದುಕೊಂಡ ಲಹರಿಯ ತಲೆಗೆ ಹಿಂದೆಯೇ ಬಂದ ಸಾಮ್ರಾಟ್ ಮೊಟಕಿದ್ದ. ಹೇಯ್, ಏನ್ ನನ್ನ ಮಗಳ ಬಗ್ಗೆ ದೂರ ಹೇಳ್ತಿದ್ದೀಯಾ? ಅವಳ ಕೆನ್ನೆ ಗಟ್ಟಿಯಾಗಿ ಹಿಂಡಿ ಕೇಳಿದ್ದ. ಮಾಮ ಪ್ಲೀಸ್ ಬಿಡು ಎಂದು ಅವರಿಂದ ಬಿಡಿಸಿಕೊಂಡು ತಂದೆ ಎದೆಗೂಡಲ್ಲಿ ಗುಬ್ಬಚ್ಚಿಯಂತೆ ಬಚ್ಚಿಟ್ಟುಕೊಂಡವಳು, ನಿನ್ನ ಮಗಳು ದೊಡ್ಡ ಲೂಸು, ಅದಕ್ಕೆ ಹೇಳಿದೆ, ತಪ್ಪೇನು? ಒಂದು ಕ್ಷಣ ಇದ್ದಂತೆ ಮರುಕ್ಷಣ ಇರುವುದಿಲ್ಲ. ನಂಗಂತೂ ಇವಳ ಜೊತೆಗೆ ಏಗೋದೇ ಸಾಕಾಗಿದೆ ಮಾಮ. ಇವಳಿಗೆ ಜೀವನದಲ್ಲಿ ಜೊತೆಯಾಗೋ ಗಂಡನಿಗೆ ಇವಳ ತದ್ವಿರುದ್ಧ ಸ್ವಭಾವ ಇರಬೇಕು, ಎಲ್ಲವನ್ನೂ ಸಹಿಸಿಕೊಳ್ಳುವಂತೆ, ಇಲ್ಲಾಂದ್ರೆ ಇವಳಿಗಿಂತ ಜೋರಾಗಿರಬೇಕು. ಅಪ್ಪಿ ತಪ್ಪಿ ಮಧ್ಯ ಮನಸ್ಥಿತಿ ಹುಡುಗ ಸಿಕ್ಕರೆ ಗೋವಿಂದ ಗೋವಿಂದ ಎಂದು ಕೈ ಮುಗಿದಾಕೆ ಇವಾಗ ಇವಳ ಗಂಡ ಆಗುವವನ ಪಾಡು ಆ ದೇವರಿಗೆ ಪ್ರೀತಿ. ಅವಳಿಗೆ ಹುಡುಗನನ್ನು ಹುಡ್ಕೋ ಕೆಲಸ ಮಾತ್ರ ನಾನೇ ಮಾಡೋದು. ಯಾಕಂದರೆ ಅವಳನ್ನು ನನಗಿಂತ ಇನ್ಯಾವ ಪ್ರಾಣಿ ಪ್ರ ಅರ್ಥ ಮಾಡ್ಕೊಂಡಿದೆ ಹೇಳಿ ಅಲ್ವೇ ಪಪ್ಪ ಎಂದು ಅಪ್ಪನ ಮುಖ ನೋಡಿದ್ಲು ಕೊನೆಗೆ ಲಹರಿ. ನನ್ನ ಮಗಳು ಏನೇ ಹೇಳಿದರೂ ಸರಿಯಾಗಿ ಹೇಳ್ತಾಳೆ ಎಂದ ಆಕಾಶ್ ಮಗಳ ನೊಸಲಿಗೆ ತುಟಿಯೂರಿದ್ದ. ಇಂತಹ ಮಾತಿಗೇನು ಕಡಿಮೆ ಇಲ್ಲ, ನನ್ನ ಮಗಳಿಗೆ ಎಂತಹ ವರ ತರ್ತೀನಿ ಅಂತ ನೋಡ್ತಿರು, ಅದಕ್ಕೆ ನಿನ್ನ ಸಹಾಯ ನನಗೆ ಬೇಕಿಲ್ವೇ ಹುಡುಗಿ ಎಂದವ ಮತ್ತೆ ಅವಳ ಗುಂಡು ಗುಂಡು ಕೆನ್ನೆಗಿಲ್ಲಿ ಅಲ್ಲಿಂದ ಕಾಲ್ಕಿತ್ತರು ಸಾಮ್ರಾಟ್. ಮಾವ ಹೇಗಿದ್ದೀಯಾ? ಒಳಗೆ ಬಂದ ಅಗ್ನಿ ಮತ್ತೆ ಅನಲಾಳಿಗೆ ಎದುರಾದಳು ಅನಯ. ಅವಳ ಹಿಂದೆಯೇ ನಿಂತಿದ್ದರು ಧರಣಿ ಮತ್ತೆ ಭಾನು. ನೀ ನಾನು ಚೆನ್ನಾಗಿದ್ದೀನಿ ಕಂದಮ್ಮ, ನೀನು ಹೇಗಿದ್ದೀಯಾ ಎಂದವರು ಓಡಿ ಬಂದು ಅಪ್ಪಿದ್ದ ಸೊಸೆಯನ್ನ ಆಲಂಗಿಸಿದ್ರು. ಧರಣಿ ಹೇಗಿದ್ದೀಯಾ? ಇಷ್ಟು ದಿನವಾದ ಮೇಲೆ ಅಂತೂ ನಮ್ಮ ನೆನಪಾಯ್ತಲ್ವಾ? ತಂಗಿಯನ್ನ ದೂರುತ್ತಲೇ ಬಳಿ ಬಂದರು. ಅಣ್ಣ ನಾನು ಚೆನ್ನಾಗಿದ್ದೀನಿ, ಆಸ್ಪತ್ರೆ ಮನೆ ಅಂತ ಸಮಯನೇ ಸಿಗ್ತಿರ್ಲಿಲ್ಲ. ಇವತ್ತು ಅನಯ ಬಲವಂತವಾಗಿ ಕರ್ಕೊಂಡು ಬಾರದೇ ಇದ್ದಿದ್ರೆ ಬರ್ತಾನೆ ಇರಲಿಲ್ಲ. ಹೌದು, ಎಲ್ಲಿ ನನ್ನ ಅಳಿಯ ಕಾಣ್ತಾನೆ ಇಲ್ಲ? ಸುತ್ತಮುತ್ತ ನೋಡುತ್ತಲೇ ಕೇಳಿದ ಧರಣಿಗೆ ಇಷ್ಟೊತ್ತು ಅಣ್ಣ ತಂಗಿ ಸಂಭಾಷಣೆ ನೋಡುತ್ತಾ ನಗುವನ್ನೇ ಹೊದ್ದಿದ್ದ ಕಡಲು ಮೊಗ ವಿವರಣವಾಯಿತು. ಇವಾಗ ಅಳಿಯನ ಬಗ್ಗೆ ಕೇಳ್ತಾ ಇಲ್ಲಿರುವ ನನ್ನನ್ನೇ ಮರೆತ್ಬಿಟ್ರಿ ಅಲ್ವಾ ಅತ್ತೆ? ನಿಮಗೂ ಅವನೇ ಬೇಕು, ನನ್ನ ಕಂಡ್ರೆ ಯಾರಿಗೂ ಇಷ್ಟವಿಲ್ಲ. ಮುಖ ಊದಿಸಿ ಸೋಫಾದಲ್ಲಿ ಕುಳಿತ ಅನಲಳನ್ನ ಪಕ್ಕದಲ್ಲೇ ಕುಳಿತ ಕನಕ ಸಮಾಧಾನಿಸಿದ. ಎಲ್ಲರ ಗಮನವೂ ಅತ್ತ ಹರಿದಿದ್ರಿಂದ ತಾತ್ಕಾಲಿಕವಾಗಿ ಆರ್ನವ್ ವಿಷಯ ಮನೆಯಲ್ಲಿ ತಿಳಿಯದಾಗಿತ್ತು.
ಈಗ ಅಗ್ನಿಗೆ ಮತ್ತೊಂದು ಅಗ್ನಿ ಪರೀಕ್ಷೆ ಎದುರಾಗಿತ್ತು. ಅನಯ ಆರ್ನವ್ನ ಪ್ರೀತಿಸುತ್ತಿರುವ ವಿಷಯ ಹಿಂದಿನ ವಾರವಷ್ಟೇ ಧರಣಿ ಹೇಳಿದ್ದು ನೆನಪಾಗಿತ್ತು. ಇವಾಗ ಮಗ ಬೇರೆಯವರನ್ನ ಪ್ರೀತಿಸುತ್ತಿರುವ ವಿಷಯ ಮಗಳ ಬಾಯಿಂದ ಕೇಳಿದ್ರು. ಅಲ್ಲದೆ ತಾವೇ ಆ ಹುಡುಗಿಯೊಂದಿಗೆ ಮದುವೆ ಮಾಡುವುದಾಗಿ ಮಾತು ಕೊಟ್ಟಿದ್ದು ನೆನಪಾಗಿ ತಲೆ ಹಿಡಿದು ಕುಳಿತುಬಿಟ್ರು. ಟ್ರಾಫಿಕ್ ಜಾಮ್ನಲ್ಲಿ ಮುಸುಕುಧಾರಿ ವ್ಯಕ್ತಿ ಶಾಲೆಯ ವಾಹನಗಳಿಂದ ಮಕ್ಕಳನ್ನ ಬೇಗ ಬೇಗ ಕೆಳಗಿಳಿಸುತ್ತಾ ಅದರೊಳಗಿನ ಆತಂಕಕಾರಿ ವ್ಯಕ್ತಿಯನ್ನ ಹಿಡಿದು ತನ್ನ ಕಾರಿನೊಳಗೆ ತಳ್ಳಿದವ ಮಕ್ಕಳನ್ನ ಮತ್ತೊಂದು ವಾಹನಕ್ಕೆ ತುಂಬಿಸಿ ಕಳಿಸಿದ. ಮಕ್ಕಳೆಲ್ಲ ಮುಖ ಮುಚ್ಚಿಕೊಂಡ ಆ ವ್ಯಕ್ತಿಗೆ ಗಾಳಿಯಲ್ಲೇ ಮುತ್ತು ನೀಡಿ ತಮ್ಮ ನಿಷ್ಕಲ್ಮಶ ನಗು ಬೀರಿ ಆತನಿಗೆ ಬೈ ಹೇಳಿದ್ದರು. ಇದೆಲ್ಲದರ ಬೆಳವಣಿಗೆ ನಿಮಿಷಗಳ ಅಂತರದಲ್ಲೇ ನಡೆಯುತ್ತಿದ್ದು ಸಹಾಯ ಮಾಡಲು ಹೋದ ಸಾಮ್ರಾಟ್ ಆ ಹುಡುಗನ ಬುದ್ಧಿವಂತಿಕೆಗೆ ಮೆಚ್ಚಿಕೊಂಡು ಮಕ್ಕಳೆಡೆ ಕೈಬೀಸುತ್ತಾ ದೂರ ಹೋಗಿ ಒಂದು ಮರದಡಿಯಲ್ಲಿ ತಾನು ಮುಖ ಮುಚ್ಚಿದ್ದ ಮುಸುಕು ತೆಗೆದು ಗಾಳಿ ಬೀಸಿಕೊಂಡವನ ಕೆಂಪಾದ ಮೊಗ ಕಂಡು ಮನದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ್ರು ಸಾಮ್ರಾಟ್. ಇದ್ಯಾವುದರ ಅರಿವಿಲ್ಲದ ಆತ ತನ್ನ ಕೆಲಸ ಅರಿವಾಗಿ ಅಲ್ಲಿಂದ ಹೊರಟುಬಿಟ್ಟ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ಕತೆ ಹೇಗೆ ಬರ್ತಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.